ನಮಸ್ತೆ friends, welcome to our channel. ನಾವೆಲ್ಲರೂ ಚೆನ್ನಾಗಿರಬೇಕು ಅಂತ ಮನಸ್ಫೂರ್ತಿಯಾಗಿ ಆಶಿಸ್ತಾ ಈ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ದಿನ ಬೆಳಿಗ್ಗೆ ಮನೆ ಕೆಲಸದ ಜೊತೆಗೆ ಪೂಜೆನೂ ಸಿಂಪಲ್ಲಾಗಿ ಕಂಪ್ಲೀಟ್ ಆಯಿತು. ಇನ್ನು ಟೈಲರಿಂಗ್ ಕೆಲಸ ಶುರು ಮಾಡಬೇಕು. ಇದೊಂದು ಲೈಟ್ ಗ್ರೀನ್ ಕಲರ್ ಇರುವಂಥ ಸ್ಯಾರಿ, ಡಬಲ್ ಶೇಡ್ ಇದೆ, gold with light green. Sari full ಚಮ್ಕಿ ಚಮ್ಕಿ ಬಂದಿದೆ, ತುಂಬ ಚೆನ್ನಾಗಿದೆ. ಫ್ಯಾನ್ಸಿ ಸ್ಯಾರಿ, ಬಾರ್ಡರು ತುಂಬ ಗ್ರ್ಯಾಂಡಾಗಿದೆ. ಬಾರ್ಡರು ಬಾರ್ಡರ್ ಮಾತ್ರ ವೆಯ್ಟಾಗಿದೆ. ಇನ್ನು ಈ ಸ್ಯಾರಿದು ಬ್ಲೌಸ್ ಪೀಸು ನಾನು ಸಪ್ರೇಟಾಗಿ ಕಟ್ ಮಾಡಿಟ್ಟಿದ್ದೀನಿ. ಈ ಬ್ಲೌಸು ಯಾವ ರೀತಿ ಬಂದಿದೆ ಅಂದ್ಬಿಟ್ಟು ತೋರಿಸ್ತಿದ್ದೀನಿ ನೋಡಿ. ಬ್ಯಾಕ್ ನೆಕ್ಗೆ ಡಿಸೈನ್ ಬಂದಿದೆ, ಎಂಬ್ರಾಯ್ಡ್ರಿ ಡಿಸೈನ್ ಬಂದಿದೆ, ಲೀಫ್ ನೆಕ್ ಶೇಪಲ್ಲಿ ಬಂದಿದೆ. ಆದರೆ ಇವರು ಈ ಕಸ್ಟಮರ್ಗೆ ಈ ಲೀಫ್ ನೆಕ್ ಬೇಡ ಅಂತ ಹೇಳಿದ್ದಾರೆ, ಸ್ಕ್ವೇರ್ ನೆಕ್ಕಲ್ಲಿ ಸ್ಟಿಚ್ ಮಾಡಿಕೊಡಿ ಅಂತ ಕೇಳಿದ್ದಾರೆ. ಹಾಗಾಗಿ ನಾನು ಸ್ಕ್ವೇರ್ ನೆಕ್ಕು ಸ್ಟಿಚ್ ಮಾಡ್ತಿದ್ದೀನಿ ಈ ಬ್ಲೌಸನ್ನು. ಬ್ಯಾಕಿಗೆ ಅಲ್ಲಲ್ಲಿ ಬುಟ್ಟಾಸ್ ಬಂದಿದೆ. ಸ್ಲೀವ್ಸು ನೋಡಿ, ಬಾರ್ಡರ್ ಬಂದು ಬುಟ್ಟಾಸ್ ಬಂದಿದೆ. ಹಾಫ್ ಸ್ಲೀವೇ ಕೇಳಿದ್ದಾರೆ, ಹಾಗಾಗಿ ಇದು ಹಾಫ್ ಸ್ಲೀವ್ಗೆ ಚೆನ್ನಾಗಿ ಕಾಣುತ್ತೆ. ಈ ವಿಡಿಯೋದಲ್ಲಿ ಈ ಬ್ಲೌಸನ್ನು ಕಟ್ ಮಾಡ್ತಿದ್ದೀನಿ. ಈ ಬ್ಲೌಸು ಡಬಲ್ ಕಲರ್ ಇರೋದ್ರಿಂದ ನಾನು ಗ್ರೀನ್ ಕಲರ್ ಶೇಡ್ ಇರುವಂಥ ಲೈನಿಂಗನ್ನು ತಗೊಂಡಿದ್ದೀನಿ. ಇವ್ರದ್ದು ಅಳತೆ ಬ್ಲೌಸ್ ಬಂದು ಬ್ಯಾಕ್ ಹುಕ್ಸ್ ಇರುವಂಥ ಅಳತೆ ಬ್ಲೌಸನ್ನು ಕೊಟ್ಟಿದ್ದಾರೆ. ಆದರೆ ಈಗ ಕಟ್ ಮಾಡುವಾಗ ನಾನು ಫ್ರಂಟ್ ಹುಕ್ಸನ್ನು ಕೊಡಬೇಕು, ಬ್ಯಾಕ್ ಹುಕ್ಸ್ ಬೇಡ ಅಂತೇಳಿದ್ದಾರೆ. ನೋಡಿ, ಇದು ಇವ್ರದ್ದು ಅಳತೆ ಬ್ಲೌಸು. ಸ್ವಲ್ಪ ಅಳತೆಗಳನ್ನು ಚೇಂಜ್ ಮಾಡೋಕ್ಕೆ ಹೇಳಿದ್ದಾರೆ, ನಾನು ಅದು ಬರ್ಕೊಂಡಿದ್ದೀನಿ, ಅದ್ರ ಪ್ರಕಾರ ಕಟ್ ಮಾಡ್ತೀನಿ. ಬ್ಯಾಕ್ ಲೆಂತು ಎಷ್ಟಿದೆ ಅಂತ ಫಸ್ಟು ನೋಡೋಣ. ಬ್ಯಾಕ್ ಡೀಪು ಒಂಬತ್ತು ಇಂಚ್ ಬರ್ತಿದೆ, ಲೆಂತು ಹದಿಮೂರು ಇಂಚ್ ಬರ್ತಿದೆ, ಡೀಪು ಒಂಬತ್ತು ಇಂಚ್ ಬರ್ತಿದೆ. ಮತ್ತು ನೆಕ್ಸ್ಟು ಫ್ರಂಟ್ ನೆಕ್ಕನ್ನು ಚೇಂಜ್ ಮಾಡೋಕ್ಕೆ ಹೇಳಿದ್ದಾರೆ ಅವರು. ಫ್ರಂಟ್ ನೆಕ್ಕು ಡೀಪನ್ನು ಸ್ವಲ್ಪ ಜಾಸ್ತಿ ಕೇಳಿದ್ದಾರೆ. ನಾನು ಸಿಕ್ಸ್ ಆ್ಯಂಡ್ ಹಾಫ್ಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ, ಸಿಕ್ಸ್ ಆ್ಯಂಡ್ ಹಾಫ್ ಕೊಡೋಣ ಅಂದ್ಬಿಟ್ಟು. ಇದು ತುಂಬ ಮೇಲೆ ಇದೆ ಫ್ರಂಟ್ ನೆಕ್ಕು, ಚೆನ್ನಾಗಿ ಕಾಣಿಸಲ್ಲ ಇಷ್ಟು ಮೇಲೆ ಇದ್ದರೆ, ಹಾಗಾಗಿ ನಾನು ಚೇಂಜ್ ಮಾಡ್ತಿದ್ದೀನಿ. ಈಗ ನೋಡಿ, ಡಬಲ್ ಫೋಲ್ಡಿಂಗ್ ಲೈನಿಂಗ್ ಹಾಕ್ಕೊಂಡು ಎಡ್ಜಸ್ ಈಕ್ವಲ್ ಇರೋದಕ್ಕೋಸ್ಕರ ಒಂದು ಲೈನ್ ಹಾಕ್ಕೊಂಡು ಅರ್ಧ ಇಂಚು ಮಾರ್ಜಿನ್ಗೋಸ್ಕರ ಒಂದು ಲೈನನ್ನು ಹಾಕ್ಕೊಳ್ತಿದ್ದೀನಿ. ಇಷ್ಟು ಹಾಕ್ಕೊಂಡಿದ್ದಾದಮೇಲೆ ಬ್ಲೌಸ್ ಪೀಸಲ್ಲಿ ಬ್ಯಾಕ್ ಪಾರ್ಟನ್ನು ತಗೊಳ್ಬೇಕು, ಮಧ್ಯಕ್ಕೆ ಫೋಲ್ಡ್ ಮಾಡಿಕೊಂಡು. ನೋಡಿ, ಇದು ನಾನು ಮಾರ್ಕ್ ಮಾಡ್ಕೊಳ್ಳೋಕ್ಕೆ ಬಂದಿದ್ದೀಗ ಬ್ಯಾಕ್ ಪಾರ್ಟಲ್ಲ, ಅದು ಫ್ರಂಟ್ ಪಾರ್ಟು. ಯಾಕಂದರೆ ಇದು ಬ್ಯಾಕಲ್ಲಿ ಉಕ್ಸಿದೆ, ಹಾಗಾಗಿ ಮತ್ತೆ ಚೇಂಜ್ ಮಾಡಿ ಇಟ್ಕೊಳ್ತಿದ್ದೀನಿ ನೋಡಿ. ಬ್ಯಾಕು ಫ್ರಂಟು ಕನ್ಫ್ಯೂಸ್ ಆಗಬಾರ್ದು ಕಟ್ಟಿಂಗ್ ಮಾಡುವಾಗ, ನೋಡ್ಕೊಳ್ಬೇಕು. ನೋಡಿ, ಬ್ಯಾಕನ್ನು ಕರೆಕ್ಟಾಗಿ ಇಟ್ಕೊಂಡು ಅವರು ಅರ್ಧ ಇಂಚು ಲೂಸ್ ಕೇಳಿದ್ದಾರೆ, ಹಾಗಾಗಿ ನಾನು ಅರ್ಧ ಇಂಚು ಲೂಸ್ಗೆ ಮಾರ್ಕನ್ನು ಮಾಡ್ಕೊಳ್ತಿದ್ದೀನಿ. ಸ್ಟಿಚ್ಚಿಂದ ಅರ್ಧ ಇಂಚು ಮುಂದಕ್ಕೆ ಮಾರ್ಕ್ ಮಾಡಿಕೊಂಡು ಎಕ್ಸ್ಟ್ರಾ ಒಂದು ಇಂಚು ಡಾಟ್ಸ್ಗೋಸ್ಕರ ಮತ್ತು ಎರಡು ಇಂಚು ಕ್ಲಾತ್ ಒಳಗಡೆ ಬಿಡೋದಕ್ಕೋಸ್ಕರ ಇಷ್ಟನ್ನು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಇಷ್ಟು ಮಾರ್ಕು ಮಾಡ್ಕೊಂಡಿದ್ದು ಕಂಪ್ಲೀಟ್ ಆದಮೇಲೆ ಹಾರ್ಮ್ ಡೌನಿಂಗೋಸ್ಕರ ಅಳತೆ ಬ್ಲೌಸ್ ಪ್ರಕಾರನೇ ತಗೊಳ್ತಿದ್ದೀನಿ ನೋಡಿ. ಸ್ಲೀವ್ಸು ಸ್ಟಿಚ್ ಹತ್ರಕ್ಕೆ ಒಂದು ಮಾರ್ಕು, ಅರ್ಧ ಇಂಚು ಮಾರ್ಜಿನ್ಗೋಸ್ಕರ ಒಂದು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಈಗ ಇಲ್ಲಿ ಒಂದು ಲೈನನ್ನು ಹಾಕ್ಕೊಳ್ಬೇಕು. ಸ್ಟ್ರೈಟಾಗಿ ಒಂದು ಲೈನನ್ನು ಹಾಕ್ಕೊಂಡಿದ್ದು ಆದಮೇಲೆ ನೆಕ್ಸ್ಟು ಬ್ಲೌಸು ಲೆಂತನ್ನು ಚೆಕ್ ಮಾಡ್ಕೊಳ್ಳೋಣ ಎಷ್ಟಿದೆ ಅಂದ್ಬಿಟ್ಟು. ಬ್ಯಾಕ್ ಸೈಡು ಟರ್ನ್ ಮಾಡಿಕೊಂಡೆ ಲೆಂತನ್ನು ಚೆಕ್ ಮಾಡ್ಕೊಳ್ಬೇಕು. ಇದು ಬ್ಯಾಕ್ ಉಕ್ಸಿರೋದ್ರಿಂದ ಕನ್ಫ್ಯೂಸ್ ಆಗ್ತಿದೆ. ಈಗ ಬ್ಯಾಕ್ ಲೆಂತನ್ನು ಚೆಕ್ ಮಾಡ್ಕೊಳ್ತಿದ್ದೀನಿ. ತರ್ಟೀನ್ ಇಂಚಸ್ ಬರ್ತಿದೆ. ಒಂದು ಅರ್ಧ ಇಂಚು ಎಕ್ಸ್ಟ್ರಾ ತಗೊಳ್ತಿದ್ದೀನಿ ನಾನು. ಹಾಗೆಯೇ ಡೀಪನ್ನು ಚೆಕ್ ಮಾಡ್ಕೊಳ್ತಿದ್ದೀನಿ. ಡೀಪು ಮೂರು ಮೂರುವರೆ ಇಂಚು ಬರ್ತಿದೆ. ಈ ಕಸ್ಟಮರು ಲೆಂತು ಸ್ವಲ್ಪ ಜಾಸ್ತಿ ಮಾಡಿ ಅಂತ ಏನು ಹೇಳಲಿಲ್ಲ, ಆದರೆ ಅವರು ಹೈಟಾಗಿದ್ದಾರೆ, ಅದಕ್ಕೋಸ್ಕರ ನಾನು ತರ್ಟೀನ್ ಇಂಚಸ್ಸೇ ಇಟ್ಟರೆ ಸಾಕಾಗಲ್ಲ ಅಂದ್ಬಿಟ್ಟು ಅರ್ಧ ಇಂಚು ನಾನೇ ಎಕ್ಸ್ಟ್ರಾ ಮಾಡ್ಕೊಳ್ತಿದ್ದೀನಿ. ತರ್ಟೀನ್ ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊಂಡು ಮಾರ್ಜಿನ್ಗೋಸ್ಕರ ಅರ್ಧ ಇಂಚ್ ಎಕ್ಸ್ಟ್ರಾಗೆ ಒಂದು ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಈಗ ಡೀಪು ಚೆಕ್ ಮಾಡ್ಕೊಳ್ತಿದ್ದೀನಿ ನೋಡಿ, ಮೂರುವರೆ ಇದೆ ಅದು. ಬ್ಯಾಕ್ ಡೀಪು ಸ್ವಲ್ಪ ಕಡಿಮೆ ಮಾಡಿ ಅಂತೇಳಿದ್ದಾರೆ, ಹಾಗಾಗಿ ನಾನು ಅಳತೆ ಬ್ಲೌಸ್ ಪ್ರಕಾರ ತಗೊಳ್ತಾ ಇಲ್ಲ. ಇದು ಕೆಳಗಡೆಯಿಂದ ನಾಲ್ಕೂವರೆ ಇಂಚಿಗೆ ಮಾರ್ಕನ್ನು ಮಾಡ್ಕೊಳ್ತಿದ್ದೀನಿ, ಸಾಕಾಗುತ್ತೆ ಇವರಿಗೆ. ನಾಲ್ಕೂವರೆ ಇಂಚು ಮಾರ್ಕನ್ನು ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಕೆಳಗಡೆಯಿಂದ ಡೀಪನ್ನು ಅಳತೆ ಮಾಡ್ಕೊಂಡಿದ್ದೀನಿ. ಈಗ ಅಳತೆ ಬ್ಲೌಸಲ್ಲಿ ಚೆಕ್ ಮಾಡಿಕೊಂಡ್ರೆ ಮೇಲೆಯಿಂದ ಒಂಬತ್ತು ಇಂಚು ಬರ್ತಿದೆ. ಈಗ ನಾನು ಮಾರ್ಕ್ ಮಾಡ್ಕೊಂಡಿರೋದು ಸಹ ಒಂಬತ್ತು ಇಂಚು ಬರ್ತಿದೆ, ಸರಿ ಹೋಗುತ್ತೆ. ಅರ್ಧ ಇಂಚು ಲೆಂತ್ ಎಕ್ಸ್ಟ್ರಾ ತೊಗೊಂಡಿರೋದ್ರಿಂದ ಸರಿ ಹೋಗುತ್ತೆ. ನೋಡಿ, ಮಾರ್ಕ್ ಹತ್ರ ಕರೆಕ್ಟಾಗಿ ಶೋಲ್ಡರ್ ಹತ್ರ ಕರೆಕ್ಟಾಗಿ ಸ್ಟ್ರೈಟಾಗಿ ಒಂದು ಲೈನನ್ನು ಹಾಕ್ಕೊಂಡಿದ್ದೀನಿ. ಈಗ ಹಾರ್ಮ್ ಡೌನಿಂಗು ಚೆಕ್ ಮಾಡಿದ್ರೆ ಐದು ಮುಕ್ಕಾಲು ಇಂಚು ಬರ್ತಿದೆ. ಈಗ ನೆಕ್ಸ್ಟು ಚೆಸ್ಟು ಎಷ್ಟಿದೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ಕೊಳ್ಳೋಣ. ಫ್ರಂಟ್ ಕಡೆಯಿಂದನೇ ಚೆಕ್ ಮಾಡ್ತಿದ್ದೀನಿ ಚೆಸ್ಟು, ಯಾಕಂದರೆ ಬ್ಯಾಕ್ ಹುಕ್ಸಿರೋದ್ರಿಂದ ಬ್ಯಾಕ್ಗಿಂತ ಫ್ರಂಟಲ್ಲಿ ಕರೆಕ್ಟಾಗಿ ಸಿಗುತ್ತೆ. ನೋಡಿ, ಹದಿನೆಂಟು ಇಂಚು ಬರ್ತಿದೆ. ಅಂದರೆ ಈ ಕಸ್ಟಮರು ಸ್ವಲ್ಪ ಲೂಸ್ ಕೊಡೋಕೆ ಹೇಳಿದ್ದಾರೆ, ಅರ್ಧ ಇಂಚಷ್ಟು. ಹದಿನೆಂಟರಲ್ಲಿ ಅರ್ಧ ಒಂಬತ್ತು, ನಾನು ಅರ್ಧ ಇಂಚ್ ಲೂಸು ಆ್ಯಡ್ ಮಾಡಿಕೊಂಡು ಒಂಬತ್ತುವರೆಗೆ ಮಾರ್ಕನ್ನು ಮಾಡ್ಕೊಳ್ತಿದ್ದೀನಿ. ಒಂಬತ್ತುವರೆ ಪ್ಲಸ್ ಟೂ ಇಂಚಸ್ಸು ಒಳಗಡೆ ಮಾರ್ಜಿನ್ಗೋಸ್ಕರ ಇಷ್ಟು ಮಾರ್ಕ್ ಮಾಡ್ಕೊಂಡಿದ್ದಾದಮೇಲೆ ನೆಕ್ ವಿಡ್ತನ್ನು ತಗೊಳ್ತಿದ್ದೀನಿ. ನೆಕ್ ವಿಡ್ತು ಎರಡು ಕಾಲು ಇಂಚನ್ನ ತಗೊಳ್ತಿದ್ದೀನಿ.
ಎರಡು ಕಾಲು ಇಂಚು ಸಾಕಾಗುತ್ತೆ ನೆಕ್ ವಿಡ್ತು. ಹಾಗೆ ರೆಡಿ ಶೋಲ್ಡರು ಅಳತೆ ಬ್ಲೌಸಲ್ಲಿ ಎರಡೂವರೆ ಇದೆ, ಎರಡೂವರೆ ಹಾಗೆ ತಗೊಳ್ತಿದ್ದೀನಿ ನೋಡಿ. ಎರಡೂವರೆ ಪ್ಲಸ್ ಅರ್ಧ ಇಂಚು ಸ್ಲೀವ್ ಕಡೆ ಸ್ಟಿಚ್ಚಿಂಗೋಸ್ಕರ ಅರ್ಧ ಇಂಚನ್ನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಟೋಟಲಾಗಿ ಶೋಲ್ಡರ್ ಐದು ಕಾಲು ಇಂಚು ಬಂದಿದೆ. ಕೆಳಗಡೆ ಐದು ಮುಕ್ಕಾಲು ಇಂಚಿಗೆ ಒಂದು ಮಾರ್ಕನ್ನು ಮಾಡಿ ಸ್ಟ್ರೈಟಾಗಿ ಒಂದು ಲೈನನ್ನು ಹಾಕ್ಕೊಳ್ತಿದ್ದೀನಿ. ಈಗ ಇಲ್ಲಿ ನೋಡಿ, ಒಂದು ಕಾಲು ಇಂಚಷ್ಟು ಕಾರ್ನರಲ್ಲಿ ಮಾರ್ಕನ್ನು ಮಾಡಿಕೊಂಡು ಆರ್ಮ್ ಶೇಪ್ ಕೊಡ್ತಿದ್ದೀನಿ. ನೀಟಾಗಿ ನಿಧಾನವಾಗಿ ಆರ್ಮ್ ಶೇಪನ್ನು ಕೊಡ್ತಿದ್ದೀನಿ. ಈಗ ಅಳತೆ ಬ್ಲೌಸಲ್ಲಿ ಚೆಕ್ ಮಾಡ್ಕೊಳ್ಬೇಕು. ಇವ್ರದ್ದು ಅಳತೆ ಬ್ಲೌಸ್ಗಿಂತ ಅರ್ಧ ಇಂಚು ಜಾಸ್ತಿ ಬರಬೇಕು ನಮಗೆ, ಸ್ವಲ್ಪ ತುಂಬ ಟೈಟ್ ಇದೆ ಅಂತ ಹೇಳಿದ್ದಾರೆ. ಹಾಗಾಗಿ ಅರ್ಧ ಇಂಚಷ್ಟು ನೋಡಿ ಸರಿ ಹೋಗುತ್ತೆ. ನೋಡಿ, ಅರ್ಧ ಇಂಚಷ್ಟು ಕ್ಲಾತು ಮುಂದೆ ಇದೆ, ಸರಿ ಹೋಗುತ್ತೆ. ಈಗ ಇದಿಷ್ಟು ಆದಮೇಲೆ ನೆಕ್ ವಿಡ್ತು ಎರಡು ಇಂಚ್ ತೊಗೊಂಡಿರೋದ್ರಿಂದ, ಎರಡು ಕಾಲು ಇಂಚ್ ತೊಗೊಂಡಿರೋದ್ರಿಂದ ನೆಕ್ ಬ್ರಾಡು ಡೀಪ್ ಹತ್ರ ಎರಡೂವರೆ ಇಂಚ್ಗೆ ಒಂದು ಮಾರ್ಕನ್ನು ಮಾಡಿ ಸ್ಟ್ರೈಟಾಗಿ ಲೈನನ್ನು ಹಾಕ್ಕೊಳ್ಬೇಕು. ಇದು ಸ್ಕ್ವೇರ್ ನೆಕ್ ಕೇಳಿರೋದ್ರಿಂದ ಬ್ರಾಡು ಎರಡೂವರೆ ಇಂಚು ಸಾಕಾಗುತ್ತೆ. ಈಗ ನೋಡಿ, ಚೆಸ್ಟ್ ಪಾಯಿಂಟು ಮತ್ತು ವೇಸ್ಟ್ ಪಾಯಿಂಟು ಸ್ಟ್ರೈಟಾಗಿ ಒಂದು ಲೈನನ್ನು ಹಾಕ್ಕೊಳ್ಳೋಣ. ಒಳಗಡೆ ಮಾರ್ಜಿನ್ ಬಿಡೋದಕ್ಕೋಸ್ಕರ ಎರಡು ಇಂಚ್ ಕ್ಲಾತ್ಗೂ ಒಂದು ಮಾರ್ಕನ್ನು ಹಾಕ್ಕೊಳ್ಳೋಣ. ಇದಿಷ್ಟು ಆದ ನಂತರ ಶೋಲ್ಡರ್ ಸೆಂಟ್ರಿಗೆ ಡಾಟ್ಸ್ ಪಾಯಿಂಟ್ಗೋಸ್ಕರ ಒಂದು ಮಾರ್ಕನ್ನು ಮಾಡಿಕೊಂಡ್ರೆ ಬ್ಯಾಕ್ ಮಾರ್ಕಿಂಗು ಕಂಪ್ಲೀಟ್ ಆಗುತ್ತೆ. ನೋಡಿ, ಇದಿಷ್ಟು ಬ್ಯಾಕ್ ಮಾರ್ಕಿಂಗು ಕಂಪ್ಲೀಟ್ ಆಯಿತು. ಅಳತೆ ಬ್ಲೌಸಲ್ಲಿ ಏನಿದೆಯೋ ಅದೇ ಅಳತೆನ ತಗೊಂಡಿಲ್ಲ, ಎಲ್ಲ ಕಡೆ ಸ್ವಲ್ಪ ಸ್ವಲ್ಪ ಚೇಂಜಸನ್ನು ಮಾಡಿದ್ದೀನಿ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಇದು ಕಸ್ಟಮರೇ ಹೇಳಿದ್ದಾರೆ ತುಂಬ ಟೈಟ್ ಇದೆ ಬ್ಲೌಸು ಚೇಂಜ್ ಮಾಡಿ ಅಂತ. ಹಾಗಾಗಿ ನಾನು ಅರ್ಧ ಇಂಚ್ ಲೂಸ್ ಇಟ್ಕೊಂಡು ಚೇಂಜ್ ಮಾಡಿದ್ದೀನಿ, ಡೀಪು ಚೇಂಜ್ ಮಾಡಿದ್ದೀನಿ. ಹಾಗೆಯೇ ಲೆಂತು ಅವ್ರು ಹೇಳಲಿಲ್ಲ, ಆದರೆ ಲೆಂತೂ ಒಂದು ಅರ್ಧ ಇಂಚು ಕೊಟ್ಟರೆ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ಸ್ವಲ್ಪ ಬ್ಯಾಕ್ ಲೆಂತು ಅರ್ಧ ಇಂಚ್ ಎಕ್ಸ್ಟ್ರಾ ಕೊಟ್ಟಿದ್ದೀನಿ. ಈಗ ನೋಡಿ, ಇದು ಆರ್ಮ್ ಶೇಪ್ ಕಡೆ ಕಟ್ ಮಾಡಿಕೊಂಡ್ರೆ ಬ್ಯಾಕ್ ಕಟ್ಟಿಂಗು ಕಂಪ್ಲೀಟ್ ಆಗುತ್ತೆ. ನೆಕ್ಕು ಈಗ ಕಟ್ ಮಾಡಲ್ಲ, ಲಾಸ್ಟಲ್ಲಿ ಕಟ್ ಮಾಡ್ಕೊಳ್ಳೋಣ. ಬ್ಯಾಕ್ ಕಟ್ ಮಾಡ್ಕೊಂಡಿದ್ದಾದಮೇಲೆ ಚೆಸ್ಟ್ ಪಾಯಿಂಟ್ ಹತ್ರ ಒಂದು ನ್ಯಾಚ್ ಕೊಡಬೇಕು. ಈಗ ಲೈನಿಂಗು ನನ್ನ ಕಡೆಗೆ ಓಪನ್ ಬರೋ ರೀತಿ ಟರ್ನ್ ಮಾಡಿ ಹಾಕ್ಕೊಂಡು ಬ್ಯಾಕ್ನ ಅದ್ರ ಮೇಲೆ ಇಟ್ಟು ಮಾರ್ಕನ್ನು ಮಾಡ್ಕೊಳ್ಬೇಕು. ಫ್ರಂಟ್ ಮಾರ್ಕಿಂಗೋಸ್ಕರ ಇದು ನಮಗೆ ಫ್ರಂಟ್ ಎಲ್ಲಿ ಬೇಕು ನೋಡಿಕೊಂಡು ಕರೆಕ್ಟಾಗಿ ಬ್ಯಾಕ್ ಪಾರ್ಟನ್ನು ಹಾಕ್ಕೊಂಡು ಸುತ್ತಲೂ ಒಂದು ಮಾರ್ಕನ್ನು ಹಾಕ್ಕೊಳ್ಬೇಕಾಗುತ್ತೆ. ನೀಟಾಗಿ ಎಲ್ಲಿಗೆ ಬೇಕು ಅಂತ ನೋಡಿಕೊಂಡು ಈ ಕಡೆ ನಮ್ಮ ಸೈಡ್ಗೆ ಕ್ರಾಸ್ ಬೆಲ್ಟ್ಗೆ ಕ್ಲಾತ್ ಉಳಿಯೋ ರೀತಿ ಹಾಕ್ಕೊಳ್ಬೇಕಾಗುತ್ತೆ. ಈಗ ಹಾಕ್ಕೊಂಡಿದ್ದಾದಮೇಲೆ ಸುತ್ತಲೂ ಒಂದು ಲೈನನ್ನು ಹಾಕ್ಕೊಳ್ಳೋಣ.
ಇವ್ರದ್ದು ಅಳತೆ ಬ್ಲೌಸಲ್ಲಿ ಕ್ರಾಸ್ ಬೆಲ್ಟ್ ಇಲ್ಲ, ಹಾಗಾಗಿ ನಾನು ಇದು ಕ್ರಾಸ್ ಬೆಲ್ಟ್ ಕೊಡೋ ರೀತಿ ಕಟ್ ಮಾಡ್ತಿದ್ದೀನಿ. ಫ್ರಂಟ್ ಪಾರ್ಟಲ್ಲೂ ಸ್ವಲ್ಪ ಚೇಂಜಸನ್ನು ಮಾಡ್ತಿದ್ದೀನಿ ಅಳತೆನಲ್ಲಿ. ಹಾಗೆಯೇ ಅಳತೆ ಬ್ಲೌಸಲ್ಲಿ ಬ್ಯಾಕ್ ಹುಕ್ಸ್ ಇದೆ. ಇದು ನಾನು ಸ್ಟಿಚ್ ಮಾಡ್ತಾ ಇರೋಂಥ ಬ್ಲೌಸ್ ಬಂದು ಫ್ರಂಟ್ ಹುಕ್ಸನ್ನು ಕೇಳಿದ್ದಾರೆ. ಫ್ರಂಟ್ ಹುಕ್ಸ್ಗೆ ಕ್ರಾಸ್ ಬೆಲ್ಟ್ ಕೊಟ್ಟು ನಾನು ಸ್ಟಿಚ್ ಮಾಡ್ತಿದ್ದೀನಿ. ಸುತ್ತಲೂ ಮಾರ್ಕ್ ಮಾಡ್ಕೊಂಡಿದ್ದಾದಮೇಲೆ ಶೋಲ್ಡರ್ ಹತ್ರ ಒಂದು ಪಾಯಿಂಟ್ಗೆ ಮಾರ್ಕ್ ಮಾಡಿಕೊಂಡು ಈಗ ನೋಡಿ ಫ್ರಂಟ್ ನೆಕ್ಕನ್ನು ಫಸ್ಟ್ ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಆರೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ತಿದ್ದೀನಿ ನೋಡಿ. ಫ್ರಂಟ್ ನೆಕ್ಕು ಸ್ವಲ್ಪ ಎಲ್ ಶೇಪಲ್ಲಿ ಕ್ರಾಸಾಗಿ ಎಲ್ ಶೇಪಲ್ಲಿ ಮಾರ್ಕನ್ನು ಮಾಡ್ತಿದ್ದೀನಿ. ಬ್ಯಾಕು ಸ್ಕ್ವೇರ್ ಇರೋದ್ರಿಂದ ಇದು ಫ್ರಂಟಿಗೆ ಈ ರೀತಿ ಕೊಟ್ಟರೆ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ಈ ರೀತಿ ಮಾರ್ಕನ್ನು ಮಾಡ್ಕೊಳ್ತಿದ್ದೀನಿ. ಈಗ ಉಕ್ಸ್ ಪಟ್ಟಿ ಉದ್ದನೂ ಅಷ್ಟೇ, ಫ್ರಂಟ್ ಉಕ್ಸ್ ಅಲ್ಲ, ಅದರಿಂದ ಸ್ವಲ್ಪ ಮಧ್ಯದಲ್ಲಿ ಇಲ್ಲಿ ಚೇಂಜ್ ಮಾಡಬೇಕಾಗುತ್ತೆ. ಟೋಟಲಾಗಿ ಎಷ್ಟು ಲೆಂತ್ ಇದೆ ಅನ್ನೋದು ನೋಡಿ ಚೆಕ್ ಮಾಡಿ ತಗೊಳ್ತಿದ್ದೀನಿ. ಇದು ಕ್ರಾಸ್ ಬೆಲ್ಟ್ ಎಲ್ಲ ಅಟ್ಯಾಚ್ ಮಾಡುವ ಅಷ್ಟೊತ್ತಿಗೆ ಫ್ರಂಟು ಇನ್ನು ಒಂದು ಇಂಚ್ ಎಕ್ಸ್ಟ್ರಾ ಉದ್ದ ಇರೋ ರೀತಿಯಲ್ಲಿ ನಾನು ಮಾರ್ಕನ್ನು ಮಾಡ್ಕೊಳ್ತಿದ್ದೀನಿ. ಬ್ಯಾಕೂ ಲೆಂತ್ ಜಾಸ್ತಿ ಮಾಡ್ಕೊಂಡಿದ್ದೀನಿ, ಹಾಗಾಗಿ ಫ್ರಂಟಲ್ಲೂ ಲೆಂತು ಸ್ವಲ್ಪ ಒಂದು ಇಂಚಷ್ಟು ಜಾಸ್ತಿ ತಗೊಳ್ತಿದ್ದೀನಿ. ನೆಕ್ಸ್ಟು ಫ್ರಂಟು ಡಾಟ್ ಪಾಯಿಂಟು ನೋಡ್ಕೊಳ್ಳೋಣ. ಶೋಲ್ಡರ್ ಹತ್ರದಿಂದ ಟೇಪ್ ಇಟ್ಟು ಟೈಟಾಗಿ ಎಳೆದಿಟ್ಕೊಂಡು ಚೆಕ್ ಮಾಡಿಕೊಂಡ್ರೆ ಡಾಟ್ ಪಾಯಿಂಟು ಒಂಬತ್ತುವರೆ ಇಂಚಿಗೆ ಬರ್ತಿದೆ. ಒಂಬತ್ತುವರೆ ಇಂಚಿಗೆ ಮಾರ್ಕನ್ನು ಮಾಡ್ಕೊಳ್ತಿದ್ದೀನಿ. ಮೇಲೆ ಅರ್ಧ ಇಂಚು ಮಾರ್ಜಿನ್ಗೆ ಕ್ಲಾತ್ ಬಿಟ್ಟು ಒಂಬತ್ತುವರೆ ಇಂಚಿಗೆ ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಈಗ ಡಾಟ್ ಲೆಂತ್ ಬಂದು ತ್ರೀ ಇಂಚಸ್ ತಗೊಂಡು ಅರ್ಧ ಇಂಚು ಮಾರ್ಜಿನ್, ಟೋಟಲಾಗಿ ತ್ರೀ ಆ್ಯಂಡ್ ಹಾಫ್ ಇಂಚ್ಗೆ ಒಂದು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ ನೋಡಿ. ಈಗ ಸೆಂಟ್ರ್ ಡಾಟ್ ಪಾಯಿಂಟ್ಗೆ ಆ ಕಡೆ ಒಂದು ಇಂಚ್ ಈ ಕಡೆ ಒಂದು ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊಂಡು ಸೆಂಟ್ರ್ ಡಾಟ್ ಪಾಯಿಂಟನ್ನು ಮಾರ್ಕ್ ಮಾಡ್ಕೊಳ್ಬೇಕು. ಇದಿಷ್ಟು ಆದಮೇಲೆ ಉಕ್ಸ್ ಪಟ್ಟಿ ಕಡೆಗೆ ಕ್ರಾಸಾಗಿ ಮಾರ್ಕನ್ನು ಮಾಡಿದ್ದೀನಿ. ಉಕ್ಸ್ ಪಟ್ಟಿ ಹತ್ರ ಐದು ಇಂಚು ನಾನು ಲೆಂತನ್ನು ತಗೊಂಡಿದ್ದೀನಿ, ಸರಿ ಹೋಗುತ್ತೆ. ಇಲ್ಲಿ ಸೈಡ್ಸಲ್ಲಿ ಕೆಳಗಡೆಯಿಂದ ಮೇಲಕ್ಕೆ ಎರಡೂವರೆ ಇಂಚುಗೆ ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಯಾಕಂದರೆ ಅಳತೆ ಬ್ಲೌಸಲ್ಲಿ ಕ್ರಾಸ್ ಬೆಲ್ಟ್ ಇಲ್ಲ, ಅದರಿಂದ ಈ ರೀತಿ ಮಾರ್ಕನ್ನು ಮಾಡಿಕೊಂಡು ಸ್ಟ್ರೈಟಾಗಿ ಲೈನನ್ನು ಹಾಕ್ಕೊಂಡಿದ್ದೀನಿ ನೋಡಿ. ಈಗ ಫ್ರಂಟು ವಿಡ್ತು ಎಷ್ಟು ಬೇಕು ಅನ್ನೋದು ಅಳತೆ ಬ್ಲೌಸ್ ಪ್ರಕಾರನೇ ಚೆಕ್ ಮಾಡ್ಕೊಳ್ಳೋಣ. ಚೆಕ್ ಮಾಡಿಕೊಂಡು ಅದಕ್ಕಿಂತ ಅರ್ಧ ಇಂಚು ಎಕ್ಸ್ಟ್ರಾ ಲೂಸನ್ನು ಕೊಟ್ಟರೆ ಸರಿ ಹೋಗುತ್ತೆ ನೋಡಿ. ಇನ್ನು ಅರ್ಧ ಇಂಚಿಗೆ ನಾನು ಮಾರ್ಕನ್ನು ಹಾಕ್ಕೊಳ್ತಿದ್ದೀನಿ ಎಕ್ಸ್ಟ್ರಾಗೋಸ್ಕರ. ಈಗ ಈ ಮಾರ್ಕು ಮತ್ತು ಚೆಸ್ಟ್ ಮಾರ್ಕು ಸೇರಿಸಿ ಒಂದು ಲೈನನ್ನು ಹಾಕ್ಕೊಳ್ಳೋಣ.
ಲೈನ್ ಹಾಕಿದ್ದು ಕಂಪ್ಲೀಟ್ ಆದಮೇಲೆ ಒಂದು ಸಲ ಚೆಸ್ಟು ಎಷ್ಟಿದೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ಕೊಳ್ಳೋಣ. ಒಂಬತ್ತುವರೆ ಇಂಚು ಬೇಕು ನಮಗೆ. ಒಂಬತ್ತುವರೆ ಪ್ಲಸ್ ಎರಡು ಇಂಚು ಒಳಗಡೆ ಮಾರ್ಜಿನ್ಗೋಸ್ಕರ ಕ್ಲಾತ್ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಬೇಕು. ಈಗ ನೆಕ್ಸ್ಟು ಫ್ರಂಟ್ ಶೇಪು ಲೈಟಾಗಿ ಒಂದು ಅರ್ಧ ಇಂಚಷ್ಟು ಫ್ರಂಟ್ ಶೇಪನ್ನು ಕೊಡೋಣ ಹಾರ್ಮ್ ಶೇಪ್ ಕಡೆ. ನೋಡಿ, ಒಂದು ಅರ್ಧ ಇಂಚಷ್ಟು ಮಾತ್ರನೇ ಫ್ರಂಟ್ಗೆ ಶೇಪನ್ನು ಕೊಟ್ಟಿದ್ದೀನಿ. ಇದಿಷ್ಟು ಕಂಪ್ಲೀಟ್ ಆದಮೇಲೆ ಹುಕ್ಸ್ ಪಟ್ಟಿ ಕಡೆ ಡಾಟ್ಗೋಸ್ಕರ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ಮೇಯ್ನ್ ಡಾಟ್ನ ಬೇಸ್ ಮಾಡಿಕೊಂಡು ಹುಕ್ಸ್ ಪಟ್ಟಿ ಕಡೆ ಡಾಟು ಹಾಗೆಯೇ ಸ್ಲೀವ್ಸ್ ಕಡೆ ಡಾಟ್ಗೂ ಮಾರ್ಕನ್ನು ಮಾಡ್ಕೊಳ್ಬೇಕು. ಫೋರ್ತ್ ಡಾಟ್ಗೂ ಮಾರ್ಕ್ ಮಾಡಿರ್ತೀನಿ. ನೋಡಿ, ಡಾಟ್ಸ್ ಎಲ್ಲ ಮಾರ್ಕ್ ಮಾಡಿದ್ದು ಕಂಪ್ಲೀಟ್ ಆಯಿತು. ಫ್ರಂಟ್ ಮಾರ್ಕಿಂಗು ಫುಲ್ ಕಂಪ್ಲೀಟ್ ಆಯಿತು. ಈಗ ಮಾರ್ಕ್ ಮಾಡಿರೋ ಪ್ರಕಾರ ಕಟ್ ಮಾಡ್ಕೊಳ್ಳೋಣ. ನಿಧಾನವಾಗಿ ಮಾರ್ಕ್ ಮಾಡಿದ್ದೀನಿ. ನಿಮಗೆ ಎಲ್ಲಿ ಅರ್ಥ ಆಗಲಿಲ್ಲ, ಎಲ್ಲಿ ಅರ್ಥ ಆಗಿದೆ ಅನ್ನೋದು ಕಮೆಂಟ್ ಮೂಲಕ ತಿಳಿಸಿ, ಅಥವಾ ನಿಮಗೇನಾದ್ರು ಡೌಟ್ ಇದ್ದರೂ ಸಹ ಅದು ಕಮೆಂಟ್ ಮೂಲಕ ತಿಳಿಸಿ. ಆ ಡೌಟನ್ನು ಕ್ಲಾರಿಫೈ ಮಾಡಲು ಟ್ರೈ ಮಾಡ್ತೀನಿ. ನಿಮಗೆ ಮಾರ್ಕ್ ಮಾಡುವಾಗಲೂ ಅಷ್ಟೇ ಎಲ್ಲಿ ಡೌಟ್ ಇದೆ ಅನ್ನೋದು ಸಹ ತಿಳಿಸಿ. ಹಾಗೆಯೇ ಪೂರ್ತಿಯಾಗಿ ಅರ್ಥ ಆಗಿದ್ರೂ ಸಹ ಕಮೆಂಟ್ ಮಾಡಿ. ನೋಡಿ, ಫ್ರಂಟ್ ಪಾರ್ಟು ನೀಟಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟಿಂಗ್ ನೀಟಾಗಿ ಬಂದರೆ ಬ್ಲೌಸು ಸ್ಟಿಚಿಂಗು ನೀಟಾಗಿ ಬರುತ್ತೆ. ಅದರಿಂದ ಕಟಿಂಗ್ ನಿಧಾನವಾಗಿ ಮಾಡ್ಕೊಳ್ಬೇಕಾಗುತ್ತೆ. ಬಿಗಿನರ್ಸ್ಗೆ ಅರ್ಥ ಆಗಲಿ ಅಂದ್ಬಿಟ್ಟು ನಾನು ನಿಧಾನವಾಗೇ ತೋರಿಸ್ತಿದ್ದೀನಿ. ಇವರು ನನ್ನ ಹೊಸ ಕಸ್ಟಮರು, ಇದು ಫಸ್ಟ್ ಬ್ಲೌಸ್ ಅವರದು. ನೋಡಿ, ಫ್ರಂಟ್ ಕಟಿಂಗು ಕಂಪ್ಲೀಟ್ ಆಯಿತು. ಈಗ ಡಾಟ್ಸ್ ಪಾಯಿಂಟ್ಸ್ಗೆಲ್ಲ ಒಂದೊಂದು ನ್ಯಾಚಸನ್ನು ಕೊಡೋಣ. ಹಾಗೆಯೇ ಚೆಸ್ಟ್ ಪಾಯಿಂಟ್ಗೂ ಒಂದು ನ್ಯಾಚನ್ನು ಕೊಡೋಣ. ಡಾಟ್ ಪಾಯಿಂಟ್ಸ್ಗೆಲ್ಲ ನ್ಯಾಚಸ್ ಕೊಡೋದ್ರಿಂದ ಎರಡು ಕಡೆಗೂ ಈಕ್ವಲ್ ಆಗಿ ಡಾಟ್ಸ್ ಬರುತ್ತೆ. ಅದರಿಂದ ನ್ಯಾಚಸನ್ನು ಕಂಪಲ್ಸರಿ ಕೊಡಬೇಕಾಗುತ್ತೆ. ಹಾಗೆಯೇ ವೀಲ್ ಮಾರ್ಕರಿಂದ ರಬ್ ಮಾಡಿ ಇನ್ನೊಂದು ಸೈಡು ಫ್ರಂಟ್ ಪಾರ್ಟ್ಗೂ ಸೇಮ್ ಪ್ಲೇಸಲ್ಲಿ ಡಾಟ್ಸ್ ಬರೋ ರೀತಿ ಮಾರ್ಕನ್ನು ಮಾಡ್ಕೊಳ್ಳೋಣ. ವಿಡಿಯೋದಲ್ಲಿ ತೋರಿಸ್ತಾ ಇರೋ ರೀತಿ ರಬ್ ಮಾಡಿದ್ರೆ ಬ್ಯಾಕ್ ಸೈಡು ಇಂಪ್ರೆಷನ್ ಬೀಳುತ್ತೆ.
ನೋಡಿ, ಈಗ ಇದ್ರ ಮೇಲೇ ಮಾರ್ಕ್ ಮಾಡಿದ್ರೆ ಈ ಸೈಡನ್ನು ಕರೆಕ್ಟಾಗಿ ಅದೇ ಪ್ಲೇಸ್ಗೆ ಡಾಟ್ಸು ಬರುತ್ತೆ. ಕಟ್ಟಿಂಗ್ ಮಾಡುವಾಗಲೇ ಈ ರೀತಿ ಡಾಟ್ಸ್ನ ಮಾರ್ಕ್ ಮಾಡಿಕೊಂಡ್ರೆ ಸ್ಟಿಚಿಂಗ್ ಮಾಡುವಾಗ ಈಸಿಯಾಗಿ ಬೇಗನೆ ಸ್ಟಿಚ್ ಮಾಡ್ಬೋದು. ನೋಡಿ, ಕಂಪ್ಲೀಟ್ ಆಯಿತು. ಎರಡು ಕಡೆ ಡಾಟ್ಸ್ ಮಾರ್ಕಿಂಗು ಕಂಪ್ಲೀಟ್ ಆಯಿತು. ಫ್ರಂಟು ನೆಕ್ಕನ್ನು ಈಗ ಕಟ್ ಮಾಡ್ತಿದ್ದೀನಿ. ಸ್ಕ್ವೇರ್ ನೆಕ್ ಆಗಿರೋದ್ರಿಂದ ಕರೆಕ್ಟಾಗಿ ನಾನು ಮಾರ್ಕ್ ಮಾಡಿರೋ ಅಷ್ಟು ಕರೆಕ್ಟಾಗಿ ಬ್ರಾಡ್ ಇಟ್ಕೊಂಡು ಕಟ್ಟಿಂಗನ್ನು ಮಾಡ್ಕೊಳ್ತಿದ್ದೀನಿ. ಬ್ಯಾಕ್ ಪಾರ್ಟ್ ಆಗಿದೆ ಮತ್ತು ಫ್ರಂಟ್ ಪಾರ್ಟು ಆಗಿದೆ. ಈಗ ನೆಕ್ಸ್ಟು ಕ್ರಾಸ್ ಬೆಲ್ಟನ್ನು ಮಾರ್ಕ್ ಮಾಡೋಣ. ಕ್ರಾಸ್ ಬೆಲ್ಟ್ಗೆ ಎರಡು ಲೇಯರ್ ತಗೊಳ್ತಿದ್ದೀನಿ. ಅಳತೆ ಬ್ಲೌಸಲ್ಲಿ ಮೆಜರ್ಮೆಂಟ್ ತಗೊಳ್ಳೋದಕ್ಕೆ ಅಳತೆ ಬ್ಲೌಸಲ್ಲಿ ಕ್ರಾಸ್ ಬೆಲ್ಟ್ ಇಲ್ಲ, ನಾನು ಹಾಗೇ ಮೆಜರ್ಮೆಂಟನ್ನು ತಗೊಳ್ತಿದ್ದೀನಿ. ನೋಡಿ, ಇದು ಉಕ್ಸ್ ಪಟ್ಟಿ ಕಡೆ ಮೂರುವರೆ ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಹಾಗೆಯೇ ನೋಡಿ, ಇದು ಹತ್ತು ಇಂಚು ಮಾರ್ಕನ್ನು ಮಾಡ್ಕೊಳ್ತಿದ್ದೀನಿ. ಹತ್ತು ಇಂಚು ಮಾಡಿದ್ರೆ ಫ್ರಂಟ್ಗೆ ಕರೆಕ್ಟಾಗಿ ಸೆಟ್ ಆಗ್ತಿದೆ, ಹಾಗಾಗಿ ಹತ್ತು ಇಂಚು. ಮತ್ತು ಇಲ್ಲಿ ಎರಡೂವರೆ ಇಂಚು ರೆಡಿ ಬರೋ ರೀತಿ ಮೂರುವರೆ ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಳ್ತಿದ್ದೀನಿ. ಈ ಉಕ್ಸ್ ಪಟ್ಟಿ ಕಡೆ ಇನ್ನೊಂದು ಕಾಲು ಇಂಚು ಜಾಸ್ತಿ ತಗೊಳ್ತಿದ್ದೀನಿ. ಈಗ ಇದನ್ನು ನೀಟಾಗಿ ಶೇಪ್ ಕೊಟ್ಟು ಲೈನಿಂಗಲ್ಲಿರೋ ಅಂಚನ್ನ ನಾನು ತೆಗೆದು ಬಿಡ್ತಾಯಿದ್ದೀನಿ ಕಟ್ ಮಾಡಿ. ಅದು ಬೇಡ, ಮಂದವಾಗಿರುತ್ತೆ, ಅದರಿಂದ ಅದನ್ನು ಬೇಡ ಅಂತ ತೆಗಿತಾ ಇದ್ದೀನಿ ನೋಡಿ. ಈಗ ಈ ಕ್ರಾಸ್ ಬೆಲ್ಟನ್ನು ಕಟ್ ಮಾಡೋಣ ನೀಟಾಗಿ. ಈ ಅಂಚು ಪಟ್ಟಿನೂ ಹಾಕಿದ್ರೂ ಹಾಕ್ಬೋದು, ನಾನಿದು ಲೈನಿಂಗ್ ಇದೆ ಎಕ್ಸ್ಟ್ರಾ, ಅದಕ್ಕೋಸ್ಕರ ನಾನು ತೆಗೆದು ಬಿಡ್ತಾಯಿದ್ದೀನಿ. ನೋಡಿ, ಎರಡು ಕ್ರಾಸ್ ಬೆಲ್ಟು ರೆಡಿ ಆಯಿತು. ಈಗ ಇದ್ರ ಜೊತೆಗೆ ಇನ್ನೂ ಎರಡು ಕ್ರಾಸ್ ಬೆಲ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಸೇಮ್ ಅದನ್ನೇ ತೆಗೆದು ಇಟ್ಬಿಟ್ಟು ನೀಟಾಗಿ ಅದ್ರ ಕರೆಕ್ಟಾಗಿ ಅದ್ರ ಸೈಜ್ಗೆ ಕಟ್ ಮಾಡಿಕೊಂಡ್ರೆ ನಾಲ್ಕು ಕ್ರಾಸ್ ಬೆಲ್ಟು ರೆಡಿ ಆಗುತ್ತೆ. ನೋಡಿ, ಫೋರ್ ಪೀಸು ರೆಡಿ ಆಯಿತು ಕ್ರಾಸ್ ಬೆಲ್ಟು. ಇದ್ರ ಜೊತೆಗೆ ಮೇಯ್ನ್ ಬ್ಲೌಸ್ ಪೀಸ್ದು ಟೂ ಪೀಸ್ ಕಟ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಕ್ರಾಸ್ ಬೆಲ್ಟು ಕಂಪ್ಲೀಟ್ ಆಯಿತು. ಈಗ ನೆಕ್ಸ್ಟು ಸ್ಲೀವ್ಸು. ನೋಡಿ, ಅಳತೆ ಬ್ಲೌಸಲ್ಲಿ ಚಿಕ್ಕ ಸ್ಲೀವ್ಸ್ ಇದೆ ನೋಡಿ, ಮೂರುವರೆ ಇಂಚಷ್ಟು ಅಷ್ಟೇ ಇದೆ. ಇವರು ಅಷ್ಟೇ ಕೇಳಿದ್ದಾರೆ. ಅಳತೆ ಇನ್ನೊಂದು ಸಲ ಮಾಡ್ತಿದ್ದೀನಿ ನೋಡಿ, ಮೂರು ಕಾಲು ಇಂಚಿದೆ ಅಷ್ಟೇ ಇದೆ.
ಈಗ ನೋಡಿ, ಫೋರ್ ಫೋಲ್ಡಿಂಗ್ ಹಾಕ್ಕೊಳ್ತಿದ್ದೀನಿ ಸ್ಲೀವ್ಸ್ಗೋಸ್ಕರ. ಬಾಟಮಲ್ಲಿ ಲೈನಿಂಗು ಅನ್ಈವನ್ ಆಗಿರುತ್ತೆ, ಅದನ್ನು ಈವನ್ ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು ಲೈನನ್ನು ಹಾಕ್ಕೊಳ್ತಿದ್ದೀನಿ. ಹಾಗೆಯೇ ಅರ್ಧ ಇಂಚು ಫೋಲ್ಡಿಂಗೋಸ್ಕರ ಒಂದು ಲೈನನ್ನು ಹಾಕ್ಕೊಳ್ತಿದ್ದೀನಿ. ಈಗ ಸ್ಲೀವ್ಸ್ ಲೆಂತ್ ತಗೊಳ್ತಿದ್ದೀನಿ. ಅಷ್ಟೇ ಸಾಕು ಸ್ಲೀವ್ಸು ಅಂತ ಹೇಳಿರೋದ್ರಿಂದ ಅಷ್ಟಕ್ಕೆ ಕರೆಕ್ಟಾಗಿ ಮಾರ್ಕನ್ನು ಮಾಡಿ ಅರ್ಧ ಇಂಚು ಮಾರ್ಜಿನ್ಗೋಸ್ಕರ ಎಕ್ಸ್ಟ್ರಾ ಕ್ಲಾತ್ಗೆ ಮಾರ್ಕನ್ನು ಮಾಡಿದ್ದೀನಿ. ತುಂಬ ಚಿಕ್ಕ ಸ್ಲೀವ್ ಇದೆ, ಅಷ್ಟೇ ಸಾಕು ಅಂತ ಹೇಳಿರೋದ್ರಿಂದ ನಾನು ಅದನ್ನೇ ಫಾಲೋ ಮಾಡ್ತಿದ್ದೀನಿ. ಹಾಗೆಯೇ ವಿಡ್ತು ತಗೊಳ್ತಿದ್ದೀನಿ ನೋಡಿ, ಒಂದು ಕಾಲು ಇಂಚಷ್ಟು ಲೂಸ್ ತಗೊಳ್ತಿದ್ದೀನಿ. ಲೂಸ್ ಕೇಳಿದ್ದಾರೆ, ಹಾಗಾಗಿ ವಿಡ್ತ್ಗೆ ಕಾಲು ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಎಕ್ಸ್ಟ್ರಾಗೆ ಎರಡು ಇಂಚು ಒಳಗಡೆ ಮಾರ್ಜಿನ್ಗೂ ಮಾರ್ಕನ್ನು ಮಾಡಿಕೊಂಡು ಆರ್ಮ್ ಶೇಪು ಅಳತೆ ಬ್ಲೌಸ್ ಪ್ರಕಾರನೇ ತಗೊಳ್ತಾ ಇದ್ದೀನಿ ನೋಡಿ. ಈಗ ನೀಟಾಗಿ ಶೇಪ್ ಕೊಟ್ಟರೆ ಸ್ಲೀವ್ಸ್ ಮಾರ್ಕಿಂಗು ಕಂಪ್ಲೀಟ್ ಆಗುತ್ತೆ. ಒಂದು ಅರ್ಧ ಇಂಚು ಕ್ಲಾತ್ ಎಕ್ಸ್ಟ್ರಾನೇ ತಗೊಳ್ತಿದ್ದೀನಿ, ಯಾಕಂದರೆ ಬ್ಲೌಸು ಟೈಟಾಗಿದೆ ಅಂತ ಅವ್ರು ಹೇಳಿರೋದ್ರಿಂದ ಅರ್ಧ ಇಂಚು ನಾವು ಬಾಡಿ ಪಾರ್ಟೆಲ್ಲ ಲೂಸ್ ಬಿಟ್ಟಿದ್ದೀವಿ. ಹಾಗಾಗಿ ಸ್ಲೀವ್ಸನ್ನು ಅರ್ಧ ಇಂಚು ಎಕ್ಸ್ಟ್ರಾ ಕ್ಲಾತ್ಗೆ ಮಾರ್ಕನ್ನು ಮಾಡ್ಕೊಳ್ಬೇಕು. ಇದನ್ನು ಈಗ ಫ್ರಂಟ್ ಶೇಪನ್ನು ಕೊಡ್ತಿದ್ದೀನಿ ನೋಡಿ. ಸ್ಲೀವ್ಸ್ ಮಾರ್ಕಿಂಗು ಕಂಪ್ಲೀಟ್ ಆಯಿತು. ಬ್ಯಾಕ್ ಶೇಪು ಮತ್ತು ಫ್ರಂಟ್ ಶೇಪ್ ಎರಡು ಕಂಪ್ಲೀಟ್ ಆಯಿತು. ಈಗ ಅನ್ಈವನ್ ಆಗಿರುವಂಥ ಲೈನಿಂಗನ್ನು ಕಟ್ ಮಾಡಿ ತೆಗೆದುಬಿಟ್ಟು ಸ್ಲೀವ್ಸನ್ನು ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ಬ್ಲೌಸಲ್ಲಿ ತುಂಬ ಅಳತೆ ಚೇಂಜಸನ್ನು ಮಾಡಿದ್ದೀನಿ, ಒಂದೊಂದು ಅಳತೆ ಮಾತ್ರನೇ ನಾನು ಸೇಮ್ ತೊಗೊಂಡಿರೋದು. ಯಾಕಂದರೆ ಇದು ಕಸ್ಟಮರ್ಗೆ ಈ ಬ್ಲೌಸ್ ಹಾಕೋದಕ್ಕೆ ಆಗೋದಿಲ್ಲ, ಅಷ್ಟು ಟೈಟಾಗಿದೆ ಅಂತಲೇ ಹೇಳಿದ್ದಾರೆ. ಹಾಗಾಗಿ ನಾನು ಅರ್ಧ ಅರ್ಧ ಇಂಚು ಲೂಸ್ ಕೊಟ್ಕೊಂಡು ಚೇಂಜಸನ್ನು ಮಾಡಿದ್ದೀನಿ. ಈಗ ನೋಡಿ, ಸ್ಲೀವ್ಸ್ಗೆ ಚೆಸ್ಟ್ ಪಾಯಿಂಟ್ ಹತ್ರಕ್ಕೆ ಒಂದು ಮಾರ್ಕು, ಹಾಗೆ ಸೆಂಟ್ರಿಗೆ ಒಂದು ಪಾಯಿಂಟನ್ನು ಕೊಟ್ಟು ಸ್ಲೀವ್ಸನ್ನು ಓಪನ್ ಮಾಡಿಬಿಟ್ಟು ಈ ರೀತಿ ಆಪೋಸಿಟ್ ಹಾಕ್ಕೊಳ್ಬೇಕು. ಫ್ರಂಟ್ ಶೇಪು ಹಾಗೆ ತೆಗಿಯೋಕ್ಕಾಗ್ತಾ ಇರಲಿಲ್ಲ, ಯಾಕಂದರೆ ಅದು ಫೋಲ್ಡಿಂಗು ಒಂದೇ ಸೈಡ್ ಫೋಲ್ಡಿಂಗಲ್ಲಿ ಇತ್ತು. ಈಗ ಅದನ್ನು ಆಪೋಸಿಟ್ ಹಾಕ್ಕೊಂಡು ಈಗ ಫ್ರಂಟ್ ಶೇಪನ್ನು ತೆಗಿಬೇಕಾಗುತ್ತೆ. ಕರೆಕ್ಟಾಗಿ ನ್ಯಾಚಿಗೆ ನ್ಯಾಚ್ ಕರೆಕ್ಟಾಗಿ ಇಟ್ಕೊಂಡು ಎರಡು ಲೇಯರ್ ಮಾತ್ರ ಕಟ್ ಮಾಡ್ತಿದ್ದೀನಿ ನೋಡಿ. ಈಗ ಇದು ಫ್ರಂಟ್ ಅಂತ ಗೊತ್ತಾಗುತ್ತೆ, ಗೊತ್ತಾಗೋದಕ್ಕೋಸ್ಕರ ಒಂದು ನ್ಯಾಚನ್ನು ಕೊಡ್ತಿದ್ದೀನಿ ನೋಡಿ. ಸ್ಲೀವ್ಸ್ ಕಟ್ಟಿಂಗು ಕಂಪ್ಲೀಟ್ ಆಯಿತು. ಸ್ಲೀವ್ಸು ತುಂಬ ಚಿಕ್ಕದಾಗಿದೆ. ಸ್ಲೀವ್ಸು ಲೆಂತ್ ಮಾತ್ರ ಅವ್ರ ಅಳತೆ ಬ್ಲೌಸ್ ಪ್ರಕಾರ ತಗೊಂಡಿದ್ದೀನಿ, ಮಿಕ್ಕಿದೆಲ್ಲ ಚೇಂಜ್ ಮಾಡಿದ್ದೀನಿ. ಸ್ಲೀವ್ಸು ಕಟ್ಟಿಂಗು ಕಂಪ್ಲೀಟ್ ಆಯಿತು ನೋಡಿ. ಲೈನಿಂಗ್ ಎಲ್ಲ ಕಟ್ ಮಾಡಿದ್ದು ಕಂಪ್ಲೀಟ್ ಆಯಿತು. ಫ್ರಂಟು, ಬ್ಯಾಕು, ಕ್ರಾಸ್ ಬೆಲ್ಟು ಹಾಗೆಯೇ ಸ್ಲೀವ್ಸು ಎಲ್ಲ ಕಂಪ್ಲೀಟ್ ಆಗಿದೆ. ಇನ್ನು ಬ್ಲೌಸ್ ಪೀಸಲ್ಲಿ ಕಟ್ ಮಾಡೋಣ. ಬ್ಲೌಸ್ ಪೀಸಲ್ಲಿ ಬ್ಯಾಕ್ ಸೈಡಲ್ಲಿ ಬಾರ್ಡರ್ ಇದೆ ನೋಡಿ, ಆ ಬಾರ್ಡರ್ನ ನಾನು ತಗೊಳ್ತೀನಿ. ಹಾಗೆ ಫಸ್ಟು ಸ್ಲೀವ್ಸನ್ನು ಕಟ್ ಮಾಡ್ಕೊಳ್ಳೋಣ. ಸ್ಲೀವ್ಸ್ ಕಟ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಬ್ಯಾಕನ್ನು ಹಾಕ್ಕೊಳ್ಬೋದು. ಬಾರ್ಡ್ರಿಗಿಂತ ಒಂದು ಮುಕ್ಕಾಲು ಇಂಚಷ್ಟು ಕ್ಲಾತ್ ಎಕ್ಸ್ಟ್ರಾ ಇಟ್ಕೊಂಡು ನಾನು ಬ್ಲೌಸ್ ಪೀಸನ್ನು ನೀಟಾಗಿ ಕಟ್ ಮಾಡ್ಕೊಳ್ತಿದ್ದೀನಿ. ಈಗ ಇನ್ನೊಂದು ಸ್ಲೀವ್ ಕಡೆಗೂ ಹಾಗೇ ಬಾರ್ಡರ್ಗಿಂತ ಒಂದು ಮುಕ್ಕಾಲು ಇಂಚು ಕ್ಲಾತ್ ಬಿಟ್ಟು ನೀಟಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿಂದ ಮೇಲಕ್ಕೆ ಸ್ಲೀವ್ಸ್ ತಗೊಂಡ್ರೆ ನಮಗೆ ಸರಿ ಬರುತ್ತೆ. ಇದು ಬ್ಲೌಸ್ ಪೀಸು ತುಂಬ ತೆಳುವಾಗಿದೆ, ತುಂಬ ಜಾರುತ್ತೆ, ಸ್ಟಿಚ್ಚಿಂಗ್ ಮಾಡೋದನ್ನು ತುಂಬಾ ಲೇಟ್ ಆಗುತ್ತೆ ಸ್ವಲ್ಪ. ಇದು ತುಂಬ ತೆಳುವಾಗಿದೆ cloth. Top side goldish colour ಕಾಣ್ತಿದೆ, ಇನ್ಸೈಡ್ಗೆ ಗ್ರೀನ್ ಕಲರ್ ಕಾಣ್ತಿದೆ. ಅದಕ್ಕೋಸ್ಕರ ನಾನು ಗ್ರೀನ್ ಕಲರ್ ಲೈನಿಂಗನ್ನು ಕಟ್ ಮಾಡಿದ್ದೀನಿ. ನೋಡಿ, ಸ್ಲೀವ್ಸ್ಗೆ ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಇಂಚು ಕ್ಲಾತು ಬಿಟ್ಕೊಂಡು ಒಂದು ಮುಕ್ಕಾಲು ಇಂಚಾದರೂ ಪರವಾಗಿಲ್ಲ ಅಥವಾ ಒಂದು ಇಂಚಾದರೂ ಪರವಾಗಿಲ್ಲ, ಬಾರ್ಡ್ರಿಗಿಂತ ಕೆಳಗಡೆಗೆ ಒಂದು ಮುಕ್ಕಾಲು ಇಂಚು ಅಥವಾ ಒಂದು ಇಂಚು ಕ್ಲಾತ್ ಬಿಟ್ಬಿಟ್ಟು ಎರಡಕ್ಕೂ ಈಕ್ವಲ್ ಬಿಡಬೇಕು. ಒಂದು ಸ್ಲೀವ್ಗೆ ಜಾಸ್ತಿ, ಒಂದು ಸ್ಲೀವ್ಗೆ ಕಡಿಮೆ ಬಿಡಬಾರ್ದು. ಎರಡಕ್ಕೂ ಈಕ್ವಲ್ ಬಿಟ್ಬಿಟ್ಟು ಸೆಂಟ್ರ್ ಪಾಯಿಂಟ್ಗೆ ಒಂದು ನ್ಯಾಚ್ ಹಾಕ್ತಿದ್ದೀನಿ ನೋಡಿ. ಬಾರ್ಡ್ರ್ ಸೆಂಟ್ರಿಗೆ ಬರಬೇಕು, ಅದಕ್ಕೋಸ್ಕರ ಒಂದು ನ್ಯಾಚನ್ನು ಕೊಟ್ಟು ಈಕ್ವಲಾಗಿ ಇಟ್ಕೊಂಡು ಒಂದು ಗುಂಡು ಪಿನ್ ಹಾಕ್ಕೊಳ್ತಾ ಇದ್ದೀನಿ. ಅದು ಕಟ್ ಮಾಡುವಾಗ ಶೇಕ್ ಆಗದೆ ಇರಲಿ ಅಂದ್ಬಿಟ್ಟು ಗುಂಡು ಪಿನ್ನನ್ನು ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಸ್ಟ್ರೈಟಾಗಿ ಇಟ್ಕೊಂಡು ಕಟ್ ಮಾಡ್ಕೊಳ್ಳೋದು ಸ್ವಲ್ಪ ನಿಧಾನನೇ ಆಗುತ್ತೆ. ಈ ರೀತಿ ಕ್ಲಾತ್ ಇದ್ದರೆ ಸ್ವಲ್ಪ ಸ್ಟಿಚಿಂಗು ಲೇಟ್ ಆಗುತ್ತೆ ಬ್ಲೌಸ್ ಪೀಸು. ಈಗ ನೋಡಿ, ಸ್ಲೀವ್ಸ್ ಇದ್ರ ಮೇಲೆ ಇಟ್ಬಿಟ್ಟು ಸೆಂಟ್ರ್ ಕರೆಕ್ಟಾಗಿ ಇಟ್ಟು ಪ್ಯಾಚ್ ಹಾಕ್ಕೊಳ್ಳದೆ ಕರೆಕ್ಟಾಗಿ ಪೀಸ್ ಬರೋ ರೀತಿ ಇಟ್ಕೊಂಡು ಒಂದು ಸೈಡು ಪ್ಯಾಚ್ ಬರುತ್ತೆ ಚಿಕ್ಕದಾಗಿ, ಇನ್ನೊಂದು ಸೈಡು ಪ್ಯಾಚ್ ಬರಲ್ಲ. ಆ ರೀತಿ ಅಡ್ಜಸ್ಟ್ ಮಾಡಿ ನೀಟಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ಸ್ಲೀವ್ಸನ್ನು. ಈ ರೀತಿ ತೆಳುವಾಗಿ ಜಾರುವಂಥ ಕ್ಲಾತ್ ಇದ್ದರೆ ನಮಗೆ ಕಟ್ಟಿಂಗೂ ಸ್ವಲ್ಪ ಲೇಟ್ ಆಗುತ್ತೆ, ಹಾಗೆಯೇ ಸ್ಟಿಚಿಂಗೂ ಸ್ವಲ್ಪ ಲೇಟ್ ಆಗುತ್ತೆ. ಆದರೆ ಕಟ್ ಮಾಡುವಾಗ ನೀಟಾಗಿ ಕರೆಕ್ಟಾಗಿ ನೋಡಿಕೊಂಡು ಕಟ್ ಮಾಡಬೇಕಾಗುತ್ತೆ. ಇದು ಬಾರ್ಡರು ಎಂಬ್ರಾಯ್ಡ್ರಿ ಬಂದಿರೋದ್ರಿಂದ ಸೆಂಟ್ರ್ ಕರೆಕ್ಟಾಗಿ ಇಟ್ಟು ಕಟ್ಟಿಂಗನ್ನು ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಸ್ಲೀವ್ಸ್ ಕಟ್ಟಿಂಗು ಕಂಪ್ಲೀಟ್ ಆಯಿತು. ಈಗ ನೆಕ್ಸ್ಟು ಬ್ಯಾಕ್ ಸೈಡನ್ನು ಬ್ಯಾಕ್ ಪಾರ್ಟನ್ನು ಕಟ್ ಮಾಡೋಣ. ಇದು ಅಷ್ಟೇ, ಇಲ್ಲಿ ಬಾರ್ಡರ್ ಇದೆಯಲ್ವ, ಇದು ಒಂದು ಇಂಚು ಕ್ಲಾತ್ ಬಿಟ್ಟು ನೀಟಾಗಿ ಕಟ್ ಮಾಡ್ತಿದ್ದೀನಿ.
ಈ ಬಾರ್ಡರು ಬ್ಯಾಕ್ ಪಾರ್ಟ್ಗೆ ಬಾಟಮಲ್ಲಿ ಬರೋ ರೀತಿ ತಗೊಳ್ತಿದ್ದೀನಿ ಕಟ್ಟಿಂಗ್ ನಾನು. ಈಗ ಲೈನಿಂಗ್ ಕರೆಕ್ಟಾಗಿ ಸೆಟ್ ಮಾಡಿಕೊಂಡು ಸೆಂಟ್ರ್ ಕರೆಕ್ಟಾಗಿ ಸೆಟ್ ಮಾಡಿಕೊಂಡು ಹಾಕ್ಕೊಳ್ಬೇಕಾಗುತ್ತೆ. ಇದು ಇದರಲ್ಲಿ ಲೀಫ್ ನೆಕ್ ಥರ ಬಂದಿದೆಯಲ್ಲ ಡಿಸೈನು, ಅದು ಬೇಡ ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಅದನ್ನು ತೆಗೆದು ಬಿಡ್ತಾಯಿದ್ದೀನಿ. ಆ ಲೀಫ್ ನೆಕ್ ಥರ ಇರೋ ಡಿಸೈನ್ ಬರದೇ ಇರೋ ರೀತಿ ಸೆಟ್ ಮಾಡಿ ಕಟ್ ಮಾಡ್ತಿದ್ದೀನಿ ಬ್ಯಾಕ್ ಪಾರ್ಟ್ಗೆ. ಸ್ವಲ್ಪ ನಿಧಾನವಾಗೇ ಸೆಟ್ ಮಾಡ್ಕೊಳ್ತಿದ್ದೀನಿ, ಯಾಕಂದರೆ ಬಾಟಮ್ ಸೈಡೂ ನಾನು ನೋಡ್ಕೊಳ್ಬೇಕು. ಈಗ ಈ ಲೀಫ್ ನೆಕ್ದು ಬಾರ್ಡರ್ ಥರ ಇದೆಯಲ್ವ, ಅದು ಬೇಡ ಅಂತ ಅದನ್ನು ಬಾಟಮ್ ಸೈಡು ಚೆಕ್ ಮಾಡಿಕೊಂಡು ನಾನು ನೀಟಾಗಿ ಸೆಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಸುತ್ತಲೂ ಒಂದು ಮುಕ್ಕಾಲು ಇಂಚಷ್ಟು ಕ್ಲಾತ್ ಎಕ್ಸ್ಟ್ರಾ ಬಿಟ್ಕೊಂಡು ಬ್ಯಾಕ್ ಪಾರ್ಟನ್ನು ಕಟ್ ಮಾಡಿ ತಗೊಳ್ಬೇಕು. ಬ್ಯಾಕ್ ಪಾರ್ಟ್ ಕಂಪ್ಲೀಟ್ ಆಯಿತು. ಈಗ ಈ ಬ್ಯಾಕ್ ಪಾರ್ಟ್ಗೆ ಸೆಂಟ್ರ್ ಪಾಯಿಂಟ್ಗೆ ಒಂದು ನ್ಯಾಚನ್ನು ಕೊಡ್ತಿದ್ದೀನಿ. ಇದು ಬಾರ್ಡರ್ ಇದೆಯಲ್ಲ, ಅದು ಸೆಂಟ್ರ್ ಬರಬೇಕು, ಅದಕ್ಕೋಸ್ಕರ. ಈಗ ನೆಕ್ಸ್ಟು ಇನ್ನು ಫ್ರಂಟು ಮತ್ತು ಕ್ರಾಸ್ ಬೆಲ್ಟು ಕಟ್ ಮಾಡ್ಕೊಳ್ಬೇಕು. ಇನ್ನು ಫ್ರಂಟ್ಗೆ ಮತ್ತು ಕ್ರಾಸ್ ಬೆಲ್ಟ್ಗೆ ಪ್ಲೈನ್ ಪೀಸೇ ತಗೊಳ್ತಾ ಇರೋದ್ರಿಂದ ನೋಡಿ, ನಾನು ಈ ಸೈಡ್ಗೆ ಕ್ರಾಸ್ ಬೆಲ್ಟನ್ನು ಹಾಕ್ಕೊಂಡಿದ್ದೀನಿ, ಸೆಂಟ್ರಿಗೆ ಫ್ರಂಟ್ ಪಾರ್ಟನ್ನು ಹಾಕಿ ಕಟ್ ಮಾಡ್ತಿದ್ದೀನಿ. ಇದು ಒಂದು ಕಾಲು ಇಂಚಷ್ಟು ಎಕ್ಸ್ಟ್ರಾ ಕ್ಲಾತ್ ಬಿಟ್ಟೆ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ ಫ್ರಂಟ್ಗೆ ಮತ್ತು ಕ್ರಾಸ್ ಬೆಲ್ಟ್ಗೆ ಎರಡಕ್ಕೂ. ಇನ್ನು ಈ ಫ್ರಂಟ್ ಪಾರ್ಟು ಮತ್ತು ಕ್ರಾಸ್ ಬೆಲ್ಟು ಕಟ್ ಮಾಡಿ ಉಳಿದಂಥ ಕ್ಲಾತಲ್ಲಿ ಇನ್ನು ಬ್ಯಾಕ್ ಸೈಡು ಟ್ಯಾಗ್ ಕಟ್ಟೋದಕ್ಕೆ ಟ್ಯಾಗ್ ಕಟ್ ಮಾಡ್ಕೊಳ್ಬೇಕು. ಹಾಗೆಯೇ ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿಗೆ ಕ್ಲಾತು ಕಟ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಕ್ರಾಸ್ ಬೆಲ್ಟು ಕಟ್ ಮಾಡ್ಕೊಂಡಿದ್ದು ಕಂಪ್ಲೀಟ್ ಆಯಿತು. ಎರಡು ಲೇಯರು ಕ್ರಾಸ್ ಬೆಲ್ಟಿಗೆ ಹಾಕ್ಕೊಂಡಿದ್ದೀನಿ, ಹಾಗೆಯೇ ಡಬಲ್ ಲೇಯರೇ ಫ್ರಂಟ್ಗೂ ಹಾಕ್ಕೊಂಡಿದ್ದೀನಿ. ಇದು ಕ್ಲಾತು ತುಂಬ ಜಾರ್ತಾ ಇದ್ದಿದ್ದರಿಂದ ನಾನು ಫಸ್ಟು ಸ್ಲೀವ್ಸ್ ಕಟ್ ಮಾಡಿಕೊಂಡು ನೆಕ್ಸ್ಟು ಬ್ಯಾಕ್ ಪಾರ್ಟ್ ಕಟ್ ಮಾಡಿ ನೆಕ್ಸ್ಟು ಫ್ರಂಟು ಮತ್ತು ಕ್ರಾಸ್ ಬೆಲ್ಟನ್ನು ಕಟ್ ಮಾಡ್ತಿದ್ದೀನಿ. ಎಂಬ್ರಾಯ್ಡ್ರಿ ಬಂದಿರುವಂಥ ಬ್ಲೌಸ್ ಪೀಸ್ ಎಲ್ಲ ಇದೇ ರೀತಿಯೇ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಸ್ಲೀವ್ಸು ಮತ್ತು ಬ್ಯಾಕು ಎಂಬ್ರಾಯ್ಡ್ರಿ ಬಂದಿರುತ್ತೆ, ಅದರಿಂದ ಈ ರೀತಿಯೇ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಫ್ರಂಟ್ ಪಾರ್ಟು ಕಟ್ಟಿಂಗು ಕಂಪ್ಲೀಟ್ ಆಯಿತು. ಪೂರ್ತಿಯಾಗಿ ಬ್ಲೌಸ್ ಕಟ್ಟಿಂಗು ಕಂಪ್ಲೀಟ್ ಆಯಿತು. ಫ್ರಂಟು ಕ್ರಾಸ್ ಬೆಲ್ಟು ಹಾಗೆ ಬ್ಯಾಕ್ ಪಾರ್ಟು ಮತ್ತು ಸ್ಲೀವ್ಸು ಎಲ್ಲ ಕಟ್ಟಿಂಗು ಕಂಪ್ಲೀಟ್ ಆಯಿತು. ಇನ್ನು ಸ್ವಲ್ಪ ಕ್ಲಾತು ಉಳಿದಿದೆ, ಅದು ಬ್ಯಾಕ್ ಸೈಡು ಟ್ಯಾಗ್ ಕಟ್ಟೋದಕ್ಕೋಸ್ಕರ ಮತ್ತು ಕಾಜಾ ಪಟ್ಟಿ ಉಕ್ಸ್ ಪಟ್ಟಿ ಕೊಡೋದಕ್ಕೋಸ್ಕರ ಯೂಸ್ ಆಗುತ್ತೆ.
ಹಾಗೆಯೇ ಇವ್ರ ಸ್ಯಾರಿಗೂ ಜಿಗ್ಜಾಗ್ ಆ್ಯಂಡ್ ಫಾಲ್ ಮಾಡಿ ಕೊಡಬೇಕು. ಸ್ಯಾರಿ ಚೆನ್ನಾಗಿದೆ, ಸ್ಟೈಲಿಶಾಗಿ ಚೆನ್ನಾಗಿ ಕಾಣ್ತಿದೆ. ಆದರೆ ಕಟ್ಟಿಂಗ್ಗೆ ಮತ್ತು ಸ್ಟಿಚಿಂಗ್ಗೆ ಸ್ವಲ್ಪ ಟೈಮ್ ತಗೊಳುತ್ತೆ. ಸ್ಟಿಚಿಂಗ್ ಮಾಡೋದಕ್ಕೂ ಬೇಗ ಆಗೋದಿಲ್ಲ, ಆ ಥರ ಜಾರೋ ರೀತಿ ಇದೆ ಇದು ಬ್ಲೌಸ್ ಪೀಸು. ಇನ್ನು ಈ ಬ್ಲೌಸ್ ಕಟ್ಟಿಂಗು ನಿಮ್ಗೆ ಅರ್ಥ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈ ರೀತಿ ಟೈಲರಿಂಗ್ ರಿಲೇಟೆಡ್ ವೀಡಿಯೋಸು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡ್ತಿರ್ತೀನಿ. ಹಾಗೆಯೇ ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನೂ ಕಾಮೆಂಟ್ ಮೂಲಕ ತಿಳಿಸಿ. Thanks for watching my video. Bye friends. Jai Shriram.